ನಾವು ನೀವೆಲ್ಲ ಶ್ರಾವಣ ಮಾಸವನ್ನು ನಿಮಿತ್ತ ಮಾಡಿಕೊಂಡು ಅತ್ಯಂತ ಭಕ್ತಿಭಾವದಿಂದ ಗುರುಲಿಂಗ ಕವಿಗಳು ರಚಿಸಿರುವಂಥ ಶರಣ ಬಸವೇಶ್ವರರ ಪುರಾಣವನ್ನು ಆಧರಿಸಿಕೊಂಡು ನಿತ್ಯವೂ ಕೂಡ ಮಹಾಮಹಿಮನಾಗಿರುವಂಥ ಶರಣ ಬಸವೇಶ್ವರರ ದಿವ್ಯವಾದ ಭವ್ಯವಾದ ಲೀಲಾಮೃತವನ್ನು ಕೇಳ್ತಾ ಇದ್ದೇವೆ. ಅವರು ಮಾಡಿದ್ದೆಲ್ಲವೂ ಕೂಡ ಲೀಲೆಗಳೇ. ಶರಣರು ಈ ನಾಡಿನಲ್ಲಿ ಎಲ್ಲೆಲ್ಲಿ ಹೆಜ್ಜೆಗಳನ್ನು ಇಡ್ತಾ ಇದ್ರೋ ಅಲ್ಲೊಂದು ಅದ್ಭುತವಾಗಿರುವಂಥ ಲೀಲೆ ಪವಾಡ ನಡೆದು ಹೋಗ್ತಿತ್ತು. ಅವರ ಬದುಕೆಲ್ಲವೂ ಕೂಡ ಅದು ಲಿಂಗಲೀಲಾ ವಿಲಾಸ ಅದು. ಹಾಗಾಗಿ ಈ ಶರಣರ ಚರಿತ್ರೆಗೆ ಲೀಲಾಮೃತ ಅನ್ನುವಂಥ ಒಂದು ನುಡಿಯನ್ನು ನಾವು ಬಳಸ್ಕೊಳ್ತಾ ಇದ್ದೇವೆ. ಶರಣನ ಲೀಲೆ ಅಂದೂ ಇತ್ತು, ಇಂದೂ ಇದೆ, ಎಂದೆಂದಿಗೂ ಇರುತ್ತದೆ. ಸೂರ್ಯಚಂದ್ರರು ಎಲ್ಲಿಯವರೆಗೆ ಈ ಜಗತ್ತನ್ನು ಬೆಳಗುತ್ತಾ ಇರ್ತಾರೋ ಅಲ್ಲಿಯವರೆಗೆ ಶರಣ ಬಸವರ ಲೀಲೆ ಈ ನಾಡನ್ನ ಬೆಳಗುತ್ತಾ ಇರ್ತದೆ, ಈ ನಾಡನ್ನ ಬೆಳಗುತ್ತಾ ಇರ್ತದೆ. ಇವತ್ತು ಕಲಬುರಗಿಯಲ್ಲಿ ಕಳೆದ ಹದಿಮೂರು ದಿನಗಳಿಂದ ನಾವು ನೀವೆಲ್ಲ ಶರಣನ ಲೀಲಾಮೃತವನ್ನ ಶ್ರವಣ ಮಾಡ್ತಾ ಇದ್ದೇವೆ. ಇದು ಶರಣನ ಪರಮ ಪವಿತ್ರವಾಗಿರುವಂಥ ಅವಿಮುಕ್ತ ಕ್ಷೇತ್ರ. ಇದು ಕೈಲಾಸ ಅನಿಸಿಕೊಂಡದ, ಇದು ಕಾಶಿ ಅನಿಸಿಕೊಂಡದ, ಇದು ಕೇದಾರ ಅನಿಸಿಕೊಂಡದ, ಇದು ಸಿರಿಗಿರಿ ಮಲ್ಲಯ್ಯನ ಮೀರಿರುವಂಥ ಸ್ಥಾನ ಅನಿಸಿಕೊಂಡದ. ಈ ತಾಣವನ್ನು ನಂಬಿ ದೇಶದ ಮೂಲೆ ಮೂಲೆಗಳಿಂದ, ಬೇರೆ ಬೇರೆ ನಾಡುಗಳಿಂದ ಲಕ್ಷೋಪಲಕ್ಷ ಜನಗಳು ದರ್ಶನಕ್ಕಾಗಿ ಬಂದು ತಮ್ಮ ಭಕ್ತಿ ಭಾವವನ್ನ ಶರಣನ ಪಾದಕ್ಕೆ ಅರ್ಪಣ ಮಾಡಿ ವರವನ್ನ ಬೇಡಿಕೊಂಡು ಹೋಗುವಂತ ವ್ಯವಸ್ಥೆ ಕ್ಷೇತ್ರದೊಳಗ ನಿತ್ಯವೂ ಕೂಡ ನಡೀತಾ ಇದೆ. ನಾನು ಕಂಡಂತೆ ಇದು ಕೇವಲ ಕಲಬುರಗಿಯಲ್ಲಿ ಮಾತ್ರ ಅಲ್ಲ, ಇವತ್ತು ಕರ್ನಾಟಕದ ಬೇರೆ ಬೇರೆ ಭಾಗಗಳಲ್ಲಿ, ತೆಲಂಗಾಣ, ಆಂಧ್ರ ಪ್ರದೇಶದ ಗಡಿ ಭಾಗಗಳಲ್ಲಿ, ಮಹಾರಾಷ್ಟ್ರದ ಗಡಿ ಭಾಗಗಳಲ್ಲಿ ಶರಣರ ಮಹಿಮೆಯನ್ನು ನಾವು ಕಾಣ್ತೇವೆ. ನೋಡಿ, ಬಹಳ ಕಡೆ ತಿರುಪತಿ ತಿಮ್ಮಪ್ಪನ ಗುಡಿಗಳನ್ನು ಕಟ್ತಾರೆ, ಬಹಳ ಕಡೆ ಸಾಯಿ ಮಂದಿರಗಳನ್ನು ಕಟ್ತಾರೆ. ಅವೆಲ್ಲ ಹೆಂಗ ನಿರ್ಮಾಣ ಆದವು ಅಂದ್ರ ಆ ಮೂಲ ಟ್ರಸ್ಟಿನಿಂದ ಆರ್ಥಿಕ ಸಂಪನ್ಮೂಲವನ್ನ ಅವರು ಒದಗಿಸ್ತಾರೆ. ಅದನ್ನು ತಂದು ಗುಡಿ ಕಟ್ಟೋರು, ಮಂದಿರ ಕಟ್ಟೋರು ಬಹಳ ಮಂದಿ ಅದಾರ. ಒಂದು ಬೀಜದ ಮಾತನ್ನ ಹೇಳ್ತೇನೆ, ಶರಣನ ಮೇಲೆ ನಂಬಿಕೆ ಇಟ್ಟಿರುವಂತ ನಮ್ಮ ರೈತಾಪಿ ಜನಗಳು, ಶರಣಪ್ಪ ಅಂದ್ರೆ ಕಾಯಕ, ಶರಣಪ್ಪ ಅಂದ್ರೆ ಒಕ್ಕಲುತನ, ಶರಣಪ್ಪ ಅಂದ್ರೆ ದೇಸಿ ಸಂಸ್ಕೃತಿ, ಇದನ್ನೆಲ್ಲ ಮೈಗೂಡಿಸಿಕೊಂಡಿರುವಂತ ನಮ್ಮ ಹಳ್ಳಿಯ ಜನಗಳು ಹಳ್ಳಿ ಹಳ್ಳಿಯೊಳಗ ಶರಣಪ್ಪನ ದೇಗುಲದಂತೆ ತಮ್ಮ ತಮ್ಮ ಊರುಗಳಲ್ಲಿ ನೂರು ನೂರೈವತ್ತು ಕಡೆ ಇವತ್ತು ಶರಣ ಬಸವೇಶ್ವರರ ದೇವಾಲಯಗಳನ್ನ ನಾವು ಕಾಣ್ತೇವೆ. ನಮ್ಮ ಭಾಗದಲ್ಲಂತೂ ಬಹಳ ಹೆಚ್ಚು, ಬಹಳಷ್ಟು ಊರುಗಳಲ್ಲಿ ಶರಣನ ದೇಗುಲಗಳನ್ನು ಕಟ್ಟ್ಯಾರ. ಇಲ್ಲಿ ಹೇಗೆ ಶರಣ ಬಸವರ ಮೂರ್ತಿ ಇದೆಯೋ ಅದೇ ರೀತಿಯಲ್ಲಿ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡ್ಯಾರ. ಪ್ರತಿ ವರ್ಷಕ್ಕೊಮ್ಮೆ ಇಲ್ಲಿ ಜಾತ್ರೆ ಆದ್ರೆ ನೂರಾರು ಕಡೆ ಏಕಕಾಲದಲ್ಲಿನೇ ತೇರು ಎಳೆಯುವಂತಹ ಪರಂಪರೆ ಇವತ್ತಿಗೂ ನಡೆದದೆ. ದಾಸೋಹ ಮಾಡ್ತಾರ, ಶರಣನ ಪುರಾಣವನ್ನು ಹಚ್ತಾರ. ಒಂದೊಂದು ಊರೊಳಗ ಐವತ್ತು ವರ್ಷ, ಅರವತ್ತು ವರ್ಷ, ಎಪ್ಪತ್ತು ವರ್ಷ, ಎಂಬತ್ತು ವರ್ಷ ಶರಣನ ಪುರಾಣವನ್ನೇ ಪ್ರತಿ ವರ್ಷ ಹಚ್ಚುವಂತಹದ್ದು. ಕೆಲವು ಊರುಗಳು ಇಷ್ಟು ಫಿಕ್ಸ್ ಆಗ್ಯಾವಲ್ಲ, ಇಲ್ರಿ ಅಪ್ಪ ನಮ್ಮ ಊರೊಳಗೆ ಬೇರೆ ಯಾವುದೂ ನಡೆಯೋದಿಲ್ಲ, ನಮ್ಮೂರಾಗ ನಡೆಯುವ ಪುರಾಣ ಅಂದ್ರ ಅದು ಕಲಬುರಗಿ ಶರಣಬಸಪ್ಪನ ಪುರಾಣನೇ ನಡೀಬೇಕು ಅಂತೇಳಿ ಭಕ್ತಿಯಿಂದ ನಡೆಸುವಂತ ಊರುಗಳು ಕೂಡ ಶರಣಪ್ಪನಿಗಾಗಿ ಮೀಸಲು ಭಕ್ತಿಯನ್ನ ಮಾಡುವಂತ ಊರುಗಳು ಕೂಡ ಇದ್ದಾವೆ. ಅಂದ್ರೆ ಶರಣನ ಮಹಿಮೆ ಅದು ಎಷ್ಟು ದೊಡ್ಡದು ಅನ್ನುವುದನ್ನು ನಾವೆಲ್ಲ ಗಮನಿಸಬೇಕು.
ನಿನ್ನೆ ತಾವೆಲ್ಲ ಕೇಳಿರಿ, ಅಳಗು ಅರಳಗುಂಡಿಗೆಯಲ್ಲಿ ಅವತಾರವನ್ನು ತಾಳಿರುವಂತ ಶರಣಬಸವೇಶ ಎಂಟನೇ ವಯಸ್ಸಿನ ಬಾಲಕನಾಗಿ ಬೆಳೆದು ನಿಂತಿರುವಾಗ ಸಾಲೋಕ್ಯ ಮನೆತನದ ಆದಪ್ಪ ಶರಣರು ತಮ್ಮ ಮನೆತನದ ಗುರುಗಳಾಗಿರುವಂತ ಕಲಕೇರಿಯ ಮರುಳಾರಾಧ್ಯರ ಬಳಿಗೆ ಹೋಗಿ ಭಿನ್ನಹವನ್ನು ಮಾಡಿ ಬಂದರು. ಯಾವ ಭಿನ್ನಹ? ನಮ್ಮ ಮಗನಿಗೆ ಎಂಟು ವಯಸ್ಸು, ನಮ್ಮ ಧರ್ಮದ ಸಂಸ್ಕಾರದಂತೆ ಇಷ್ಟಲಿಂಗ ದೀಕ್ಷಾ ಸಂಸ್ಕಾರವನ್ನ, ಶಿವದೀಕ್ಷಾ ಸಂಸ್ಕಾರವನ್ನ ನಮ್ಮ ಮಗನಿಗೆ ಕೊಡಿಸ್ಬೇಕು ಅಂತ ಹೇಳಿ ಮಡದಿಯರ ಜೊತೆಯಲ್ಲಿ ಮಾತಾಡಿಕೊಂಡು ನಿನ್ನೆ ಈ ದಿನ ಆದಪ್ಪ ಶರಣರು ಕಲಕೇರಿಗೆ ಹೋಗಿ ಗುರುಗಳನ್ನ ಭೇಟಿಯಾಗಿ ಗುರುಗಳ ಕುಶಲೋಪರಿಯನ್ನ ಕೇಳಿ ಗುರುಗಳಿಗೆ ಭಿನ್ನಹ ಮಾಡಿಕೊಂಡಾಗ ಕಲಕೇರಿಯ ಮರುಳಾರಾಧ್ಯರು, ಆಯಿತು, ನಾವು ದಯಮಾಡಿಸ್ತೇವೆ, ಇಂತಹ ದಿನದಂದು ನಿಮ್ಮಲ್ಲಿ ಶಿವದೀಕ್ಷಾ ಸಂಸ್ಕಾರವನ್ನು ಇಟ್ಟುಕೊಳ್ಳಿ ಅನ್ನುವಂಥ ಮಾತನ್ನ ಅಪ್ಪಣೆ ಕೊಟ್ಟ ಮೇಲೆ ಆ ಗುರುವಿನ ಅನುಗ್ರಹವನ್ನು ಪಡೆದುಕೊಂಡು ಆದಪ್ಪ ಶರಣರು ಅರಳ ಗುಂಡಿಗೆಗೆ ಬಂದ್ರು ಅನ್ನುವುದನ್ನು ನಿನ್ನೆ ಈ ದಿನ ಕೇಳುವುದರ ಜೊತೆಗೆ ಶರಣಬಸವೇಶನ ಅದ್ಭುತವಾಗಿರುವಂಥ ವಿದ್ಯಾ ಸಾಧನೆಯ ಬಗ್ಗೆನೂ ಕೂಡ ನಿನ್ನೆ ಈ ದಿನ ನಾವು ಪುರಾಣ ಪ್ರವಚನದಲ್ಲಿ ವಿಷಯವನ್ನು ಕೇಳಿದ್ದೇವೆ. ಅರಳಗುಂಡಿಗೆಯ ಸಾಲೋಕ್ಯ ಮನೆತನದ ಶರಣ ಸದ್ಭಕ್ತರಾಗಿರುವಂಥ ಆದಪ್ಪ ಶರಣರ ಭಿನ್ನಹದಂತೆ ಪರಮ ಗುರುಗಳಾಗಿರುವಂಥ ಕಲಕೇರಿಯ ಮರುಳಾರಾಧ್ಯರು ಅಂದಿನ ಕಾಲದೊಳಗ ಚಕ್ಕಡಿಯೊಳಗೆ ಬರುವಂಥ ಪರಂಪರೆ, ಈ ಆಧುನಿಕ ಸೌಲಭ್ಯಗಳು ಇಲ್ಲದೆ ಇರುವ ಕಾಲ. ಇವತ್ತು ಅಪ್ಪ ಅವರ ಪುಣ್ಯ ಸಂಸ್ಮರಣೆಯನ್ನ ಎರಡ್ನೂರ ಮೂರನೆಯ ಸ್ಮರಣೆಯಾಗಿ ನಾವು ಮಾಡ್ತೀವಿ ಅಂದ್ರೆ ವಿಚಾರ ಮಾಡ್ರಿ, ಅದರ ಹಿಂದೆ ಹೋಗಬೇಕಲ್ಲ ಚರಿತ್ರೆ. ಮುನ್ನೂರು ವರ್ಷಗಳ ಹಿಂದಿನ ಅಪರೂಪವಾಗಿರುವಂತಹ ಕಾಲಘಟ್ಟ ನೋಡಿ. ಎಲ್ಲಿಯ ಅರಳಗುಂಡಿಗೆ, ಎಲ್ಲಿಯ ಕಲಕೇರಿ.
ಇವತ್ತು ಸಿಂದಗಿ ತಾಲೂಕು ತಾಳಿಕೋಟಿ ಆ ಎರಡರ ಮಧ್ಯದೊಳಗೆ ಬರುವಂತ ಕಲಕೇರಿ, ಅರಳಗುಂಡಿಗೆಯಿಂದ ಹೋಗಿ ಭಿನ್ನಹ ಮಾಡಿ ಬರುವ ಮುಹೂರ್ತವನ್ನು ಕೂಡ, ಶುಭ ದಿನವನ್ನು ಕೂಡ ಆದಪ್ಪ ಶರಣರು ಕೇಳ್ಕೊಂಡು ಬಂದಿದ್ರು. ಪೂಜ್ಯರು ಒಪ್ಪಿಗೆಯನ್ನು ಕೊಟ್ಟಿದ್ರು. ಆ ಒಪ್ಪಿಗೆಯಂತೆ ಕಲಕೇರಿಯಿಂದ ಚಕ್ಕಡಿಯಲ್ಲಿ ಯಾತ್ರೆಯನ್ನ ಆರಂಭ ಮಾಡಿರುವಂತಹ ಪರಮಗುರುಗಳು ಮಾರ್ಗದ ಮಧ್ಯದೊಳಗ ಎಲ್ಲೆಲ್ಲಿ ಶಿಷ್ಯರ ಮನೆಗಳು ಬರ್ತಾವೋ ಅಲ್ಲಿ ವಾಸ್ತವ್ಯವನ್ನ ಮಾಡ್ತಾ ಭಕ್ತರಿಗೆ ಶಿವಭಕ್ತಿಯ ಮಾರ್ಗದರ್ಶನವನ್ನ ಮಾಡ್ತಾ ಅವರು ದೀಕ್ಷಾ ಹಿಂದಿನ ದಿನ ಅರಳಗುಂಡಿಗೆಗೆ ದಯಮಾಡಿಸ್ತಾರೆ. ಗುರುವನ್ನ ಕರೆದು ತರೋದು ಅಂದ್ರೆ ಒಂದು ಸಂಭ್ರಮ, ಸಡಗರ. ನಾವೆಲ್ಲ ಚಿಕ್ಕವರಾಗಿದ್ದಾಗ ನೋಡಿರುವಂತಹ ಸಂದರ್ಭಗಳು. ಒಬ್ಬ ಪೂಜ್ಯರು ಗುರುಗಳು ದಯಮಾಡಿಸ್ತಾರೆ ಅಂದ್ರೆ ಬಹಳ ಸಂಭ್ರಮದಿಂದ ಸಡಗರದಿಂದ ಕರೆತರುವಂತ ವ್ಯವಸ್ಥೆಯನ್ನ ಶಿಷ್ಯರೆಲ್ಲ ಮಾಡುವಂತ ಕಾಲಘಟ್ಟ. ಅರಳಗುಂಡಿಗೆಯ ಆ ಪವಿತ್ರ ನೆಲಕ್ಕೆ ಕಲಕೇರಿಯ ಪರಮ ಪೂಜ್ಯರು ದಯಮಾಡಿಸಿದಾಗ ಅತ್ಯಂತ ಶ್ರದ್ಧಾಭಕ್ತಿಯಿಂದ ಭಜನೆಯನ್ನ ಮಾಡ್ತಾ ಪೂಜ್ಯರ ಪಾದಕ್ಕೆ ಅಪರೂಪವಾಗಿರುವಂತ ನೀರನ್ನ ಎರೀತಾ ಜೈ ಜೈಕಾರವನ್ನ ಮಾಡ್ತಾ ಪರಮಗುರುಗಳನ್ನ ಅರಳಗುಂಡಿಗೆಯ ಸಾಲೋಕ್ಯ ಮನೆತನಕ್ಕ ಕರೆದು ತಂದ್ರು. ಅಂದಿನ ದಿನ ಪರಮಪೂಜ್ಯರು ಆದಪ್ಪನವರ ಮನೆಯಲ್ಲಿ ವಾಸ್ತವ್ಯವನ್ನ ಮಾಡಿ ಇಷ್ಟಲಿಂಗ ದೀಕ್ಷಾ ಸಂಸ್ಕಾರವನ್ನ ಕೊಡುವ ಸಲುವಾಗಿನೇ ಗೊತ್ತು ಮಾಡಿರುವಂತ ಬ್ರಾಹ್ಮಿ ಮುಹೂರ್ತದಲ್ಲಿ ಶರಣಬಸವರಿಗೆ ದೀಕ್ಷೆಯನ್ನ ಮಾಡುವಂತಹದ್ದು. ಅಷ್ಟೊತ್ತಿಗೆ ಇಡೀ ಮನೆತನವನ್ನ ಸ್ವಚ್ಛಗೊಳಿಸಿ ಶುದ್ಧ ಮಾಡಿ ಸಾರಣಗೆಯನ್ನ ಮಾಡಿ ತಳಿರು ತೋರಣಗಳನ್ನ ಕಟ್ಟಿ ರಂಗವಲ್ಲಿಯನ್ನ ಹಾಕಿ ಆ ಊರಿನ ಎಲ್ಲ ಜಂಗಮರಿಗೆ ಭಿನ್ನಹವನ್ನ ಮಾಡಿ ಬಂಧು ಬಳಗಕ್ಕೆ ಆಮಂತ್ರಣವನ್ನ ಮಾಡಿ ಅತ್ಯಂತ ಸಂಭ್ರಮ ಸಡಗರದಲ್ಲಿ ಅರಳಗುಂಡಿಗೆಯ ಸಾಲೋಕ್ಯ ಮನೆತನದೊಳಗ ಎಂಟನೇ ವಯಸ್ಸಿನ ಬಾಲಕನಾಗಿರುವಂತ ಶರಣನಿಗೆ ದೀಕ್ಷಾ ಸಂಸ್ಕಾರವನ್ನು ಕೊಡುವಂತ ಪುಣ್ಯ ಪ್ರಸಂಗ. ಅದನ್ನು ನೆನೆಸ್ಕೊಂಡ್ರೆ ಆನಂದ ಆಗ್ತದೆ.
ನೋಡಿ, ಈ ಲಿಂಗಾಯತ ವೀರಶೈವ ಧರ್ಮದೊಳಗ ಈ ಸಂಸ್ಕಾರವನ್ನ ಕುರಿತಾಗಿ ಹೇಳುವಾಗ ಗುರುವಿನಿಂದ ಮಂತ್ರೋಪದೇಶವನ್ನ ಪಡ್ಕೊಂಡು ಇಷ್ಟಲಿಂಗ ದೀಕ್ಷಾ ಸಂಸ್ಕಾರವನ್ನು ಹೊಂದುವಂತ ಈ ಕ್ರಿಯೆಗೆ ದೀಕ್ಷಾ ಅಂತ ಕರೀತಾರೆ. ಅದನ್ನ ಬಹಳ ಚಂದ ಸಂಸ್ಕೃತದಲ್ಲಿ ಹೇಳ್ಯಾರ. ದೀಯತೆ ಲಿಂಗ ಸಂಬಂಧ ಕ್ಷೀಯತೆ ಚ ಮಲತ್ರಯಂ ದೀಯತೆ ಕ್ಷೀಯತೆ ಯಸ್ಯ ಸಾ ದೀಕ್ಷೇತಿ ನಿಗದ್ಯತೆ. ಎಷ್ಟು ಚಂದ ಹೇಳ್ಯಾರ. ದೀಯತೆ ಲಿಂಗ ಸಂಬಂಧ, ಈ ಅಂಗಕ್ಕ ಅಂಗೈಯಲ್ಲಿ ಲಿಂಗವನ್ನ ಕೊಡುವುದರ ಮೂಲಕ ಲಿಂಗ ಸಂಬಂಧವನ್ನ ಮಾಡುವಂತ ಗುರುವರ ಏನೇನು ಮಾಡ್ತಾನ ನಮ್ಮ ಬದುಕಿನೊಳಗ ಬದಲಾವಣೆ ಅಂದ್ರೆ, ದೀಯತೆ ಲಿಂಗ ಸಂಬಂಧ ಕ್ಷೀಯತೆ ಚ ಮಲತ್ರಯಂ. ಮನುಷ್ಯನಿಗೆ ಅಂಟಿಕೊಂಡು ಬಂದಿರುವಂತ ಜನ್ಮ ಜನ್ಮಾಂತರದ ಮಲತ್ರಯಗಳು, ತ್ರಯ ಅಂದ್ರೆ ಮೂರು, ಮಲ ಅಂದ್ರೆ ಹೊಲಸು. ಕನ್ನಡದೊಳಗೆ ಹೇಳೋದು ಅದು ಪಾರಿಭಾಷಿಕ ಸಂಸ್ಕೃತದೊಳಗ ಮಲತ್ರಯ ಅಂತ ಕರೆದಾರ. ಕನ್ನಡದೊಳಗ ಮಲ ಅಂದ್ರೆ ಹೊಲಸು, ತ್ರಯ ಅಂದ್ರೆ ಮೂರು. ಅವು ಎಲ್ಲ ಮಾನವರಲ್ಲಿಯೂ ಕೂಡ ಮನೆ ಮಾಡಿಕೊಂಡಿರ್ತಾವ. ಯಾಕಂದ್ರ ಜನ್ಮ ಜನ್ಮಾಂತರದ ಕರ್ಮದ ಲೇಪದ ಮಲತ್ರಯಗಳು ಈ ಬದುಕಿನೊಳಗ ಉಳ್ಕೊಂಡು ಬಂದಾವ. ಯಾವ ಮಲತ್ರಯಗಳು? ಅವು ಮೂರು ಯಾವುವು ಅಂದ್ರ ಆಣವ ಮಲ, ಮಾಯಾಮಲ, ಕಾರ್ಮಿಕ ಮಲ ಅಂತ. ಇವು ಕೂಡ ಪಾರಿಭಾಷಿಕ ಶಬ್ದಗಳೇ, ಜಲ್ದಿ ಗೊತ್ತೇ ಆಗಲ್ಲ. ಆಣವ ಅಂದ್ರೇನು, ಆ ಕಾರ್ಮಿಕ ಅಂದ್ರೇನು, ಮಾಯಾ ಅಂದ್ರೇನು? ಇದನ್ನ ಬಹಳ ಸರಳ ನಿಮ್ಮ ತಲೆಯೊಳಗೆ ಹೋಗುವಂಗೆ ಹೇಳಿಬಿಡ್ತೀನಿ. ಆಣವ ಮಲ, ಮಾಯಾಮಲ, ಕಾರ್ಮಿಕ ಮಲ ಅಂದ್ರ ನಾನು, ನನ್ನದು, ನನ್ನಿಂದಲೇ ಅನ್ನುವಂಥ ಅಹಂಕಾರ ಮಮಕಾರದೊಳಗೇನು ಬದುಕು ಕಳೀತೀವಿ, ಇದಕ್ಕೆ ಮಲತ್ರಯಗಳು ಅಂತ ಕರೀತಾರೆ. ಯಾವುದೂ ನಮ್ಮದಲ್ಲ ಖರೆ, ಆದ್ರೆ ನಮದರಿ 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 ಅಂತ ಬಡದಾಡ್ತೀವಿ. ಯಾವುದನ್ನ ನಾವು ನಮದು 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 ಅಂದೀವಲ್ಲ, ನಾವು ಬರುವ ಪೂರ್ವದೊಳಗೂ ಅದು ಇತ್ತು, ನಾವು ಹೋದ ಮೇಲೂ ಅದು ಇರ್ತದ. ಆ ಅಂತ ನೋಡ್ರಿ, ಅವ್ನು ಹೊಲದ ಬದುವಿನಾಗ ನಿಂತಿದ್ದ ಐವತ್ತು ಎಕರೆ ನಂದಾರಿ ಅಂತಾನ, ಎದಿ ಬಡ್ಕೊಂಡು ಹೇಳ್ತಾನ. ಇರ್ಲಿ, ನಿಂದಾಗೋದಕ್ಕಿಂತ ಮೊದಲು ಯಾರ್ದಾಗಿತ್ತು? ಅವಂದಾಗೋಕ್ಕಿಂತ ಮೊದಲು ಯಾವಂದಾಗಿತ್ತು? ಅವಂದಾಗೋಕ್ಕಿಂತ ಮೊದಲು ಯಾವಂದಾಗಿತ್ತು? ಸುಮ್ಮನೆ ನೋಡ್ಕೋತ ಬರ್ರಿ, ನಿಮ್ಮ ಪಾಣಿ ತೆಗೆದು ನೋಡ್ರಿ. ಈಗ ನಿಮ್ಮ ಹೆಸರದ, ಮೊದಲು ಯಾವಂದೋ ಇತ್ತು, ಅದ್ರ ಮೇಲೆ ಗೆರಿ ಎಳದಾರ, ಈಗ ನಿಮ್ಮದು ಬರ್ದಾರ. ಅವನ ಮ್ಯಾಲೆ ಗೆರಿ ಎಳದ ನಿಮ್ಮದು ಬರ್ದಾರ ಅಂದ್ರೆ ಮುಂದೆ ನಿಮ್ಮ ಮ್ಯಾಲೆ ಗೆರಿ ಎಳದ ಬರ್ಕೋತಾರ ಅನ್ನೋದು ಗೊತ್ತಿರ್ಬೇಕು ನಿಮಗ. ಆ ಗೊತ್ತಿರ್ಬೇಕಲ್ರಿ.
ಆ ಐವತ್ತು ಎಕರೆ ಇರಬಹುದು, ಆದ್ರೆ ನಿಂದು ನಿಜವಾಗ್ಲೂ ಎಟ್ಟು ಅಂದ್ರೆ ಹಿಂಗ ಆರು ಮೊಳ, ಹಿಂಗ ಮೂರು ಮೊಳ, ಇದ ಫಿಕ್ಸ್. ನಲವತ್ತು ಅರವತ್ತರ ಸೈಟು ಬರಂಗಿಲ್ಲ, ಐವತ್ತು ಎಕರೆನೂ ಬರಂಗಿಲ್ಲ. ಕೊನೆಗೆ ನಿನ್ನ ತಗೊಂಡೋಗಿ ಎಲ್ಲಿ ಕುಂದರ್ಸ್ತಾರು ಅಂದ್ರೆ ಒಂದು ದೊಡ್ಡ ಗೂಡು ಮಾಡಿ ಮಾಡ ಮಾಡಿ ಹಿಂಗ ಆರು ಮೊಳ ಮೂರು ಮೊಳ ತೆಗೆದು ಕುಂಡ್ರಸ್ತಾರ. ಜಲ್ದಿ ಒಳಗೆ ಹೋಗ್ಲಿಲ್ಲ ಅಂದ್ರೆ ಒದ್ದು ಕುಂಡ್ರಸ್ತಾರ. ಒಳಗೆ ಇಳ್ದವ್ರಿಗೆ ಗೊತ್ತಿರ್ತಾವ ಮಜಾ, ನೀವು ಮ್ಯಾಲಿದ್ದವ್ರಿಗೆ ಏನ್ ಗೊತ್ತು, ನಮಗ ಅನುಭವ ಅದಾವ. ನಾವು ಭಾಳ ಒಳಗಿಳಿದು ಕುಂದ್ರಿಸೀನಿ, ಹಾ ಭಾಳ ಕುಂದ್ರಿಸೀನಿ, ಐದ್ನೂರು ಆರ್ನೂರು ಕುಂದ್ರಿಸೀನಿ ನಾ. ಒಳಗಿಳ್ದಿಳ್ದ ಭಕ್ತರು ಕೂಡ್ಸೀನಿ, ದೊಡ್ಡ ದೊಡ್ಡ ಪೂಜ್ಯರು ಕೂಡ್ಸೀನಿ. ನಾನು ಗುರುಗಳ ಕ್ರಿಯಾ ಸಮಾಧಿ ನಾನಾ ಮಾಡೀನಿ. ನಮ್ಮ ಇಳಕಲ್ಲಪ್ಪ ಅವ್ರ ಲಿಂಗೈಕ್ಯರಾದಾಗ ಸಮಾಧಿ ಒಳಗಿಳಿದು ಅವರ ಪೂರ್ಣ ಅಂತ್ಯ ಸಂಸ್ಕಾರದ ಕ್ರಿಯಾ ಮಾಡಿದವನ್ ನಾನೇ ಪ್ರಥಮ ಶಿಷ್ಯ. ವಿಚಾರ ಮಾಡುವಂತ ಮಾತುಗಳು ಹಿಂಗ ಲೌಕಿಕ ಜಗತ್ತಿನೊಳಗೆ ಜಲ್ದಿ ಕುಂದಿರ್ಲಿಲ್ಲ ಅಂದ್ರೆ ಗುದ್ದಿ ಕುಂದಿರ್ಸ್ತಾರ ಅಂತ. ಏ ದಬ್ಬಂತಿರ್ತಾನ ಒಳಗಿದ್ದಾವ್. ಇವು ನೀವು ಮ್ಯಾಲ ಕೂತವ್ರು ಸುಮ್ಮ ಹತ್ಕೋತ ನೋಡ್ಕೋತ ಕೂತಿರ್ತೀರಿ. ಆ ಎಷ್ಟು ಧೈರ್ಯ ನಿಮಗಿರ್ತದಂದ್ರ ಇವ್ ಹೋದಾವ್ ಹೋಗ್ಯಾನ, ನಾ ಎಂದೂ ಹಿಂಗ್ ಹೋಗಂಗಿಲ್ಲ ಅಂತ ತಿಳ್ಕೊಂಡಿರ್ತೀರಿ. ನಾಳೆ ನಿಂದು ಪಾಳೆ ಹಿಂಗ ಐತಿ ಅನ್ನೋದ ಮರಿತೀರಿ. ಇದ ಜೀವನ ಅದ. ಆ ಹೌದಲ್ರಿ? ನನ್ನದು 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 ಅನ್ನೋದು ಭ್ರಾಂತಿ ಪಡ್ಕೊಂಡದ ನಮಗ. ಅದಕ್ಕಾಗಿನೇ ಅಲ್ಲಮ ಪ್ರಭುಗಳು ಹೇಳ್ತಾರ, ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ, ಇದು ಜಗಕ್ಕಿಕ್ಕಿದ ವಿಧಿ ನೋಡ, ನಿನ್ನೊಡವೆ ಎಂಬುದು ಜ್ಞಾನರತ್ನ. ಅಂತಪ್ಪ ದಿವ್ಯ ರತ್ನವ ಕೆಡಗೊಡದೆ ನೀನು ಅಲಂಕರಿಸಿದೆಯಾದೊಡೆ ನಮ್ಮ ಗುಹೇಶ್ವರ ಲಿಂಗದಲ್ಲಿ ನಿನ್ನಿಂದ ಬಿಟ್ಟು ಸಿರಿವಂತರು ಆರೂ ಇಲ್ಲ ಮರುಳೇ. ಅವ್ರು ಹೇಳ್ಯಾರಂತ ಮಹಂತ ಸ್ವಾಮಿಗಳು ಇಟ್ಟು ಧ್ವನಿ ತೆಗೆದು ನಿಮ್ಮ ಮುಂದೆ ಹೇಳಾಕತ್ಯಾರ. ಒಂದ್ ವೇಳೆ ನಿಮ್ಮ ಹೊಲದಾಗ ಬದುವಿನ್ಯಾಗ ಬಂದು ನಿಂತ್ಕೊಂಡು ಭೂಮಿ ನಿನ್ನದಲ್ಲ ಅಂದ್ರೆ ಬಡಗಿ ತಗೋತೀರಿ ನೀವು. ಯಾಕ್ರಿ ಅಪ್ಪ ಅವ್ರ ತೆಲಿಗಿಲಿ ಕೆಟ್ಟದೇನ್, ಪಾಣಿ ತೋರ್ಸ್ಲೇನ್, ರೆಕಾರ್ಡ್ ತೋರ್ಸ್ಲೇನ್, ನನ್ನ ಹೆಸ್ರಲ್ಲಿ ಅದಾವ. ಆ ಅವೇನೇನೋ ಖಾತೆ ಖಾತೆ ಅಂತ ಬಂದಾವ ನೋಡ್ರಿ, ಸರ್ಕಾರದವ್ರು ಆ ಖಾತೆ ಮಾಡಿಸ್ಕೊಳ್ರಿ, ಈ ಖಾತೆ ಮಾಡಿಸ್ಕೊಳ್ರಿ ಹೇಳೇ ಹೇಳ್ತಾರ. ಹೇಳಂಗಿಲ್ರಿ ಟಿವ್ಯಾಗ. ಡಿ ಶಿವ್ ಡಿ ಕೆ ಶಿವಕುಮಾರ್ ಹೇಳೇ ಹೇಳ್ತಾನೆ, ನಿಮ್ ಖಾತೆ ನೀವ ಮಾಡಿಸ್ಕೊಳ್ರು, ಯಾಕಂದ್ರೆ ಮೋಸ ಮಾಡೋರು ಭಾಳ ಹುಟ್ಟ್ಯಾರ ಈಗ. ಆ ಯಾರ್ದಾರ ಯಾರು ಎತ್ತಿ ಹಾಕ್ತಾರ ಈಗ, ಏನಾರ ಮಾಡ್ತಾರ. ಬಹಳ ಮಜಾ ಮಜಾ ಮಂದಿ ಹುಟ್ಟ್ಯಾದ್ರಿ. ಪಾಪ ಮುಗ್ಧ ರೈತ ಬೆಂಗಳೂರಿಗೆ ಹೋಗಿದ್ದಂತವ, ಹೋಗಿ ಇಳ್ದಾನ ಹೂವಾರ್ಯಾನ ಬೆಂಗಳೂರು ನೋಡ್ಯಾವ, ಎಂದೂ ನೋಡೇ ಇದ್ದಿಲ್ಲ. ಅಲ್ಲೇ ಬಸ್ ಸ್ಟ್ಯಾಂಡ್ ಮಗ್ಲಕ್ಕೆ ಒಂದು ನಳ ಇತ್ತು, ನಲ್ಲಿ ಮುಖಾರ ತೊಳ್ಕೊಂಡ್ರ ಆತಂತ ತಿಳ್ಕೊಂಡು ತಲೆ ಮ್ಯಾಲ ಹೆಗಲ ಮೇಲೆ ಹಾಕೊಂಡಿರೋ ಶಾಲ ಹಿಂಗ ಕಟ್ಟಿ ಮೇಲೆ ಹಾಕಿದ್ದಂತ, ಮುಖ ತೊಳ್ಕೊಂಡ ಮೇಲೆ ತಗೊಂಡ್ರ ಆತಂತೇಳಿ.
ಇವನಿಂದ ಒಬ್ಬ ಒಂದ್ ನಿಂತಿದ್ದ. ಇವ ಮುಖ ತೊಳೆದು ತಿರುಗೋದ್ರಾಗಿನ ಆ ಏನಲ್ಲಿ ಕಟ್ಟಿ ಮೇಲೆ ಶಾಲ ಹಾಕಿದ್ದಲ್ರಿ, ಅದು ಶಾಲ ಇದ್ದಿಲ್ಲ. ಅವ ಆ ಕಡೆ ಕಡೆ ನೋಡಿದಂತ ಆ ಶಾಲ್ ಇವನ್ ಹೆಗಲ ಮೇಲೆ ಇತ್ತು, ಹಿಂದೆ ಬಂದು ನಿಂತವನ ಹೆಗಲ ಮೇಲೆ. ಏನ್ ಹುಡ್ಕಾಕತ್ತಿ ಅಂದವ. ಬೆಂಗಳೂರಾಗ ಬದುಕಿದ್ದ ನಾಲ್ಕು ವರ್ಷ, ಬಲು ಬದ್ಮಾಸ್ ಚಾಪ್ಟರ್ ಇದ್ದವ. ಏನ್ ಹುಡ್ಕಾಕತ್ತಿ? ಇಲ್ರಿ ಅಪ್ಪ, ಇಲ್ಲಿ ನನ್ನ ಶಾಲ ಹಾಕಿದ್ದೆ, ಮುಖ ತೊಳ್ಕೊಂಡು ತಿರುಗಿ ನೋಡೋತ್ತಿಗೆ ಹೋಗ್ಯಾದ್ರಿ. ಅವಾಗ ಅವ ಅಂದಂತ, ಮಗನ ಹೆಗಲ ಮೇಲೆ ಶಾಲ್ ಕಂಡ್ ಕಂಡಲ್ಲಿ ಹಾಕ್ತಾರೆ ನೋಡ್, ನನ್ನ ಶಾಲ್ ನಾ ಹೆಂಗ ಹಾಕೊಂಡಿನಿ ಅಂದಂತವ. ಇಂಥ ಮಂದಿ ಹುಟ್ಟ್ಯಾರ್ರಿ, ಬಾಳ ಎಚ್ಚರ ಏನ್ರಿ, ಬಾಳ ಎಚ್ಚರ ಇದು. ಕೆಟ್ಟ ಸುಮಾರು ಕಂಪನಿ, ಎಟ್ಟೆಲ್ಲ ವಂಚನೆ ಮಾಡ್ಬೇಕು ಅದನ್ನೆಲ್ಲ ಮಾಡುವಂತವ ಹುಟ್ಟ್ಯಾವಿ ನೋಡ್ರಿ. ಆಣವ ಮಲ, ಮಾಯಾಮಲ, ಕಾರ್ಮಿಕ ಮಲತ್ರಯಗಳನ್ನ ನಾವು ವಿಚಾರ ಮಾಡುವಾಗ ನನ್ನದು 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 ಅಂತ ಏನು ಭ್ರಾಂತಿಗೊಂಡು ನೀ ಬದುಕ್ತಾ ಇದ್ದೀಯಲ್ಲ, ಅದನ್ನು ಗುರು ದೀಕ್ಷಾ ಕೊಡುವಾಗ ಏನ್ ಹೇಳ್ತಾನಂದ್ರ, ಯಪ್ಪ ಎಲ್ಲದೂ ನಿನ್ನದೇ ಇರಬೇಕು, ಆದ್ರೆ ನಿನ್ನದಾಗಿ ಇರುವ ಪೂರ್ವದೊಳಗ ಅದು ಪರಮಾತ್ಮನ ಪ್ರಸಾದ ಅಂತ ತಿಳ್ಕೊಂಡು ಬದುಕು. ಇದು ಒಂದು ಮಲವನ್ನ ನೀನು ಕೈ ಬಿಟ್ಟಂಗ, ಹೊಲಸು ಭ್ರಾಂತಿಯನ್ನ ಕೈ ಬಿಟ್ಟಂಗ. ನಾನು ಇದೊಂದು ಮಲ, ಆ ಎಷ್ಟು ಒಳಗಿರ್ತದ ನೋಡ್ರಿ ನಾನು ಅನ್ನೋದು. ಸ್ವಲ್ಪ ಅಪ್ಪಿ ತಪ್ಪಿ ವೇದಿಕೆಗೆ ಬಂದಾಗ ಜಲ್ದಿ ಕುರ್ಚಿ ಹಾಕ್ಲಿಲ್ಲ ಅಂದ್ರೆ ತಳಮಳ ಆಕೈತಿ ಒಳಗ್. ನಾವು ಬಂದೀವಿ ಏನಪ್ಪಾ ಅನ್ಸಂಗಿಲ್ರಿ, ಎಂತೆಂಥವ್ರಿಗೆ ಅನ್ಸದ, ಇನ್ನು ಸಾಮಾನ್ಯರಿಗೇನು? ಆ ದೊಡ್ಡ ದೊಡ್ಡ ಭಗವ ಹಾಕೊಂಡು ಕಾವಿದಾರಿಗಳಿಗೆ ಅನಿಸ್ತದ. ವಿರಕ್ತರು ಎಲ್ಲಾ ಬಿಟ್ಟವ್ರಂತಾರ, ಅಂಥವ್ರಿಗೆ ತಳಮಳ ಆಗ್ತಾವ. ಕುರ್ಚಿ ಕೆಳಗಿದ್ರೆ ಎಷ್ಟೋ ಮಂದಿ ಕೂಡಂಗಿಲ್ಲ, ನಮ್ಮದು ಎತ್ತರ ಬೇಕನ್ನೋ ಕಂಪನಿ ಬಹಳ ಅದ ಜಗತ್ನ್ಯಾಗ, ಹೌದಲ್ಲ? ತಳಮಳ ಆಗ್ತದ. ಇದನ್ನ ನಿನಗೆ ಬಿಡಕ್ಕಾಗವಲ್ದು. ಇನ್ನು ನಾನು ಅನ್ನುವಂತ ಆ ಮೋಹದ ನಾನತ್ವದ ಮಮಕಾರವನ್ನು ಹೆಂಗೆ ಬಿಡ್ತೀಯೋ ತಮ್ಮ? ನಾನು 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 ಅಂತ ಬದುಕ್ತೀಯಲ್ಲ ಈ ಜಗತ್ತಿನೊಳಗ, ನಾನು ಅನ್ನುವುದಕ್ಕೆ ಏನು ಅಸ್ತಿತ್ವ ಅದ? ಯಾವುದು ನಾನು? ಈ ಶರೀರ ನಾನೇನು? ನನ್ನೊಳಗಿರುವ ಅಹಂಕಾರ ಮಮಕಾರಗಳು ನಾನೇನು? ಯಾವುದು? ನಿಜವಾದ ನಾನು ಅನ್ನುವಂಥ ಅರಿವನ್ನ ಮರೆತು ಮರವೆಯೊಳಗ ಅಜ್ಞಾನದೊಳಗ ನಾನತ್ವವನ್ನು ತುಂಬಿಕೊಂಡು ನರಕದಲ್ಲಿ ಬೀಳಬೇಡ ಅಂತ ಬಲ್ಲವರು ಅಪ್ಪಣೆ ಕೊಟ್ಟಾರ. ಈ ನಾನು ಅನ್ನೋದು ಬಂದು ನಿಂತೇ ಬಿಡ್ತದ ನೋಡ್ರಿ ಎಲ್ಲಾ ಕಡೆ. ದೀಕ್ಷಾ ಕೊಡುವಾಗ ಗುರು ಬಿಡಿಸುವಂತ ಒಂದು ವಿಕಾರದ ಗುಣ ಯಾವುದು ಅಂದ್ರ, ನಾನು ಅನಬೇಡಪ್ಪ, ನೀನು ಅನ್ನು. ಎಲ್ಲದೂ ನೀನೇ, ಶಿವನೇ ನೀನೇ ಸರ್ವಸ್ವ ಅನ್ನುವಂಥ ಅರಿವಿನೊಳಗ ಬದುಕುವಂಥದ್ದನ್ನ ಬದುಕಿನೊಳಗ ಗುರುವರ ತಿಳಿಸಿ ಜ್ಞಾನದ ಅರಿವನ್ನ ಮಾಡಿಕೊಡ್ತಾನೆ. ನೋಡಿ, ಆಣವಮಲ, ಮಾಯಾಮಲ, ಕಾರ್ಮಿಕ ಮಲ, ನನ್ನಿಂದಲೇ ಏನೇ ಕರ್ಮವನ್ನು ಮಾಡಿದರೂ ಕೂಡ, ಏನೇ ಕೆಲಸವನ್ನು ಮಾಡಿದರೂ ಕೂಡ ಅಲ್ಲಿ ನನ್ನಿಂದಲೇ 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 ಅನ್ನೋದೇನು ಬರ್ತದಲ್ಲ, ಅದು ನಿನ್ನ ಬದುಕಿಗೆ ಮಾರಕ ಆಗ್ತದ. ಮಾಡು, ಮಾಡುವ ಸಲುವಾಗಿನೇ ಮನುಷ್ಯ ಜನ್ಮದೊಳಗ ಬಂದಿದಿ, ಏನೆಲ್ಲ ಮಾಡು, ಆದ್ರ ಮಾಡುವ ಸತ್ಯ ಒಂದು ಬೇರೆ ಇದೆ ಅನ್ನುವಂಥ ಅರಿವಿಟ್ಟುಕೊಂಡು ಮಾಡು. ಒಳಗಿರುವ ಆ ಪರಮಾತ್ಮ ಚೈತನ್ಯ ಇಲ್ಲದೆ ಹೋದ್ರ ನೀ ಏನು ಮಾಡಬಲ್ಲಿ ಈ ಜಗತ್ತಿನೊಳಗ? ಮಾತಾಡುವವನೊಬ್ಬ ಇದ್ದಾನೆ, ಮಾಡುವವನೊಬ್ಬನಿದ್ದಾನೆ, ನೋಡುವವನೊಬ್ಬನಿದ್ದಾನೆ, ಏನೆಲ್ಲವನ್ನ ಮಾಡುವವನು ಅವನೊಬ್ಬ ಇದ್ದಾನೆ. ಅದಕ್ಕಾಗಿನೇ ದಾಸೋಹ ಸೂತ್ರದೊಳಗ ಅಪ್ಪ ಅವರು ಒಂದು ಮಾತು ಬರ್ದಾರ, ನಾನು ಅನ್ನುವುದನ್ನ ಬಿಟ್ಟು ಮಾಡುವುದೆಲ್ಲವೂ ಕಾಯಕವಾಯಿತ್ತು ನೋಡ. ನಾನು ಎಂಬುದನ್ನ ಬಿಟ್ಟು ಮಾಡುವುದೆಲ್ಲವೂ ಕೂಡ ದಾಸೋಹವಾಯಿತ್ತು ನೋಡ ಅಂತ ದಾಸೋಹ ಸೂತ್ರದ ವಚನದೊಳಗ ಬರೆದಾರ. ಇವು ಮೂರನ್ನ ದೀಕ್ಷಾಕಾಲದೊಳಗ ಕ್ಷೀಯತೆ ಗುರುವರ ನಮ್ಮ ಮನಸ್ಸಿನಿಂದ, ಭಾವದಿಂದ, ಬದುಕಿನಿಂದ ತೆಗೀತಾನ. ಇವು ಬಹಳ ಸೂಕ್ಷ್ಮ ವಿಚಾರಗಳದಾವ, ಇವುಗಳನ್ನು ಅಳವಡಿಸಿಕೊಳ್ಬೇಕು. ಎಷ್ಟು ಸಾಧ್ಯ ಆಗುತ್ತ ಅಷ್ಟು ನಾವು ನಮ್ಮ ಬದುಕಿನೊಳಗ ಅವುಗಳನ್ನು ಪಾಲಿಸ್ಬೇಕು. ನಾನು, ನನ್ನದು, ನನ್ನಿಂದಲೇ ಅನ್ನುವಂಥ ಈ ಅಹಂಕಾರ ಮಮಕಾರಗಳನ್ನ ದೂರಿಟ್ಟು ನೀನು, ನಿನ್ನಿಂದಲೇ, ನೀನೇ ಸರ್ವಸ್ವ ಅನ್ನುವಂಥ ಅರಿವು ಬಂತು ಅಂದ್ರೆ ಅದು ನಿಜವಾದ ಜೀವನದ ದೀಕ್ಷಾ ಸಂಸ್ಕಾರ ಅದ. ಹಂಗಿದ್ದು ನೋಡ್ರಿ, ಅವನ ಮೇಲೆ ಭಾರ ಹಾಕ್ರಿ, ಬದುಕು ಹಗುರ ಆಗ್ತದ, ಆನಂದ ಇರ್ತದ್ರಿ. ಅವ ಏನೆಲ್ಲದನ್ನೂ ಮಾಡ್ತಾನ. ನಾವು ಕಷ್ಟದೊಳಗ, ಸಮಸ್ಯೆಯೊಳಗ, ದುಃಖದೊಳಗ, ನೋವಿನೊಳಗ, ಸಂಸಾರದ ತಾಪತ್ರಯದೊಳಗ ಬಿದ್ದು ಒದ್ದಾಡೋ ಮುಂದ ನಮ್ಮ ತಲೆಯೊಳಗೆ ಏನಿರ್ತದಂದ್ರ, ನಾ ಇಷ್ಟೆಲ್ಲ ಮಾಡಿದೆ, ನಾ ಇಷ್ಟೆಲ್ಲ ಗಳಿಸಿದೆ, ನಾನೇ ಕೊಟ್ಟೆ, ನಾನೇ ತಗೊಂಡೆ, ಇದು ಒಳಗ್ ಕಳಿಬೇಕಿದು. ಇದೆಲ್ಲದನ್ನ ಒಂದಿಷ್ಟು ದೂರಿಟ್ಟು, ಯಪ್ಪ ನೀನ ಮಾಡಿದಿ, ನಿನ್ನಿಂದ ಎಲ್ಲ ಅನ್ನುವಂಥ ಭಾವದೊಳಗೆ ಇರ್ರಿ. ಕೆಲವೇ ದಿನಗಳಲ್ಲಿ ನಿಮ್ಮ ದುಃಖ ದುಮ್ಮಾನಗಳು ದೂರವಾಗಿ ನಿಮಗೆ ಸುಖದ ದಾರಿ ಸಿಗ್ತದ. ಇದು ಅನುಭವಿಸಿದ ಮಾತನ್ನ ಹೇಳ್ತೀನಿ ನಾನು ನಿಮಗೆ.